ಅಣ್ಣ ನೀವು ತಪ್ಪು ಹೇಳ್ತಾ ಇದ್ದೀರಾ ಅಂತ. ಮೂವತ್ತೈದು ಚಲನಚಿತ್ರದಲ್ಲಿ ನಟಿಸಿದ್ದಾರೆ. ಹಾಗೆ ತುಂಬ ಸರಳ ಸೌಜನ್ಯ ಅಂತ ವ್ಯಕ್ತಿ. ಅವ್ರಿಗೆ ನಾವು ಪೆಟ್ಟ ಪೆಟ್ಟು ಗೊತ್ತಲ್ಲ ನಿಮಗೆ, ಪೆಟ್ಟು ನಾವು ಸಾಕ್ತೀವಲ್ಲ, ಅದಕ್ಕೆ ಯಾವ ಫುಡ್ ಕೊಡಬೇಕು ಅಂತ ಇವರೇ ಪ್ರಾಡಕ್ಟ್ ಮಾಡಿ ಇವ್ರದೇ ಒಂದು ಪ್ರಾಡಕ್ಟ್ ಕಂಪ್ನಿ ಕೂಡ ಇದೆ. ಈ ಮಗುನೇ ರೆಡಿ ಮಾಡೋದು, ಫುಡ್ಡನ್ನು ರೆಡಿ ಮಾಡಿ ಯಾವುದನ್ನ ಕೊಡಬೇಕು ಯಾವುದನ್ನ ಕೊಡಬಾರ್ದು ಅಂತ ಈ ಮಗು ಹೇಳಿ ಹೇಳಿ ಇವತ್ತು ವ್ಯಾಪಾರ ಮಾಡ್ತಾ ಇದೆ ಈ ಮಗು. ಅದರಿಂದ ಬರುವಂಥದ್ದನ್ನ ವೆಲ್ಫೇರ್ಗೆ ಬಳಸ್ತಾ ಇದ್ದಾರೆ, ವೆಲ್ಫೇರ್ಗೆ ಬಳಸ್ತಾ ಇದ್ದಾರೆ. ನಮ್ಗೆ ಬಹಳ ಖುಷಿ, ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಹಾಗೆ ನಿಮ್ಮ ತಾಯಿಯವ್ರಿಗೂ ನಾನು ಸ್ವಾಗತವನ್ನು ಕೊಡ್ತಾ ಇದ್ದೀನಿ. Welcome madam. Doctor P K Prakash Bharadwaj ಅವ್ರಿಗೂ ನಾವು ಸ್ವಾಗತವನ್ನು ಕೊಡ್ತಾ ಇದ್ದೀವಿ. ಆದಷ್ಟು ಪ್ರಚಾರ ಇಲ್ದಿರ ವಿಚಾರವನ್ನು ತಿಳಿಸುವಂತರಾಗೋಣ. ಫೋಟೋ ತೆಗೆಯೋಕ್ಕೆ ಅಫಿಷಿಯಲ್ ಫೋಟೋಗ್ರಾಫರ್ಸ್ ಇರ್ತಾರೆ, ಯಾರೊಬ್ರು ಮಧ್ಯ ಬಂದು ದಯವಿಟ್ಟು ಅದನ್ನ ಮಾಡಬೇಡಿ, ದಯವಿಟ್ಟು ಬನ್ನಿ, ಕರಿತೀನಿ. ಹಾಗೆ ಭಾರತ ಭಾರತ ಹಾಗೂ ಕರ್ನಾಟಕ ನನ್ನ ಜೀವನದಲ್ಲಿ ಪ್ರಮುಖ ಅಂಶ ಆಗಿದೆ. ಸೊ ಅದರಿಂದ ಭಾರತ ತಾಯಿಗೆ ಹಾಗೂ ಕನ್ನಡ ತಾಯಿಗೆ ಪುಷ್ಪವಂದನೆ ಮಾಡಿ ಪ್ರತಿಯೊಬ್ಬ ಅತ್ಯಮೋಘ ಸೇವಾ ಮಹನೀಯರು, ಅತಿಥಿ ಗಣ್ಯರು ವೇದಿಕೆ ಮೇಲೆ ಆಸೀನರಾಗಬೇಕು ಅಂತ ಕೇಳ್ಕೊತೀವಿ. ನಿಮ್ಗೆ ಆಯಿತು ಅಂದರೆ ಪಾದರಕ್ಷೆಗಳನ್ನು ಕೆಳಗಡೆ ಬಿಟ್ಟು ಬಂದರೆ ಒಳ್ಳೆಯದು. ವೇದಿಕೆಗೆ ಬಹಳ ಗೌರವ ಇರುತ್ತೆ ಅನ್ನೋದು ನನ್ನ ಭಾವನೆ. ಎಲ್ಲ ಮಹನೀಯರು, ನಮ್ಮ ಡಾಕ್ಟರ್ ಮಹೇಶ್ ಅವರಾಗ್ಬೋದು, ಎಲ್ಲರೂ ದಯವಿಟ್ಟು ನಮ್ಮ ಕನ್ನಡ ತಾಯಿ ಭಾರತ ತಾಯಿಗೆ ಹೂವನ್ನು ಹಾಕಿ. ಈಗ ತಾನೇ ಆಗಮಿಸಿದಂತಹ ನಿಮಗೆ ಎಷ್ಟು ಜನ ಸೀರಿಯಲ್ ನೋಡ್ತಾ ಇದ್ರಿ ನೀವು ಏಯ್ಟೀಸು ನೈಂಟೀಸಲ್ಲಿ? ಯಾರು ನೋಡ್ತಾ ಇಲ್ಲಲ್ಲ? ಗೋಟೂರಿ ಸರ್ ಅಂತ ಯಾರು ನಮ್ಗೆ ಗೊತ್ತಿದೆಯಾ ಯಾರಿಗಾದ್ರು? ಗೋಟಿ ಗೋಟೂರಿ ಸರ್ ಅವರ ಸುಪುತ್ರ.